ಸದ್ಯ ಪ್ರತಾಪ್ ಅವ್ರಿಗೆ ಹೇಳ್ತಿರ್ತಾರೆ ವರ್ತೂರ್ ತಾಯಿ. ವರ್ತೂರ್ ತಾಯಿ ಈಗ ಮನೆಯೊಳಗೆ ಬಂದಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯೊಳಗೆ ಬಂದಂಥ ವರ್ತೂರ್ ತಾಯಿ ನೋಡಿ ಎಲ್ಲ ಮನೆ ಮಂದಿ ಎಲ್ಲ ತುಂಬಾ ಸಂತೋಷ ಪಡ್ತಾರೆ. ಹಾಗೆ ಸಂಗೀತಗೂ ಕೂಡ ಹೋಗಿ ಹೇಳ್ತಾರೆ, ಜಾಸ್ತಿ ಹೇಳ್ಬೇಡಕ್ರಮ್ಮ, ಯಾವಾಗ ನೋಡು ಅಳ್ತಾನೆ ಹೇಳ್ತೀರ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ವರ್ತೂರ್ನು ಕೂಡ ಮಾತಾಡಿಸ್ತಾರೆ. ವರ್ತೂರ್ನ ಮಾತಾಡಿಸಿದ ನಂತರ ಪ್ರತಾಪ್ಗೆ ಹೋಗಿ ತಲೆಗೆ ಎಣ್ಣೆ ಕೂಡ ಹಚ್ತಾರೆ. ಎಣ್ಣೆ ಚೆನ್ನಾಗಿ ಹಚ್ಚಿ ಆತನಿಗೆ ತಲೆಯೂ ಕೂಡ ಇದು ಮಾಡ್ತಾರೆ. ನಂತರ ಆತ ಕೇಳ್ತಾರೆ, ನಮ್ಮಂಜಾರು ಬಂದಿದ್ದು ನೀವು ನೋಡಿದ್ರ ಅಂತ ಕೂಡ ಕೇಳ್ತಾನೆ. ಹೊರಗಡೆ ನೋಡಿದ್ರೆ ನಿಮ್ಮ ಮನೆಯವ್ರು ಬಂದು ಯಾರು ನೋಡಲಿಲ್ಲ, ನಮ್ರತವ್ರ ತಾಯಿ ಬಂದಿದ್ರು, ಅಲ್ಲಿ ಪರಿಚಯ ಆದರು, ಅವ್ರು ಬಿಟ್ಟು ಮತ್ತಿನ್ಯಾರು ನಂಗೆ ಕಾಣಲಿಲ್ಲ ಕಣಪ್ಪ ಅಂತಂದರೆ, ಬರ್ತಾರೆ ಬಿಡು, ಯಾಕೆ ಯೋಚನೆ ಮಾಡ್ತೀಯ ಅಂತಂದಾಗ, ಇಲ್ಲ ಅಮ್ಮ, ಯಾರೂ ಬರೋದಿಲ್ಲ ನಮ್ಮ ಮನೆಯಿಂದ, ಅಷ್ಟೊಂದು ಅವರಿಗೆ ನೋವು ಮಾಡಿದ್ದೀನಿ, ಬೇಸರ ಮಾಡಿದ್ದೀನಿ, ಆ ಕಾರಣಕ್ಕಾಗಿ ಬರೋದಿಲ್ಲ ಅಂತಂದಾಗ ಆಗ ವರ್ತೂರ್ ತಾಯಿ ಹೇಳ್ತಾರೆ, ನೀನೀಗ ಎಷ್ಟು ಒಳ್ಳೆ ಹೆಸರು ಮಾಡಿದ್ಯಾ ಅಂತ ಗೊತ್ತಾ, ಹೊರಗಡೆ ಬಂದರೆ ನೀನೇ ಕೂಡ ಯೋಚನೆ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ, ಅಷ್ಟು ಜನ ನಿನಗೆ ಹೆಸರು ಮಾಡಿದ್ಯಾ, ಹೇಳ್ಬೇಕು ನನ್ನ ಮಗನಿಗಿಂತ ಹೆಚ್ಚು ಫ್ಯಾನ್ಸ್ ನಿನಗೆ ಆಗಿದ್ದಾರೆ ಅಂತ ನನಗೆ ಅನ್ನಿಸ್ತದೆ ಮೋಸ್ಟ್ಲಿ ಅಂತಲೂ ಕೂಡ ಹೇಳ್ತಾರೆ. ಬಂದೇ ಬರ್ತಾರೆ, ಖಂಡಿತ ನಿಮ್ಮ ಮನೆಯಿಂದ ಕರ್ಸೇ ಕರೆಸ್ತಾರೆ, ಬಿಗ್ ಬಾಸ್ಗೆ ಶಕ್ತಿ ಇದೆ, ಯಾಕೆ ಯೋಚನೆ ಮಾಡ್ತೀಯ ಅಂತಲೂ ಕೂಡ ಈತ ಪ್ರತಾಪ್ಗೆ ವರ್ತೂರ್ ತಾಯಿ ಧೈರ್ಯವನ್ನು ತುಂಬುತ್ತಿದ್ದಾರೆ. ಇನ್ನೊಂದು ಕಡೆ ಪ್ರತಾಪ್ ಯೋಚನೆ ಮಾಡ್ತಾ ಕೂತಿದ್ದಾನೆ. ನಂತರ ಪ್ರತಾಪ್ ಅವರ ತಾಯಿ ಟಾಟಾ ಹೇಳಿ ಮನೆಯಿಂದ ಎಕ್ಸಿಟ್ ಕೂಡ ಆಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಪ್ರತಾಪ್ ಕೂಡ ಕಣ್ಣಾಗ್ತಾನೆ.